ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to D K Vlogs. ನನ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿವರೆಗೂ
अभी मजा आएगा ना भिड़ो।
ನಾಚಿಕೆಯಿಂದ ವೀಡಿಯೋಸ್ನೆಲ್ಲ ನಾನು ಮಾಡ್ತಿರ್ಲಿಲ್ಲ. ಚಾನಲ್ ಸ್ಟಾರ್ಟ್ ಮಾಡಿನೇ ಒಂದೂವರೆ ವರ್ಷ ಆಗಿದೆ. ಸೊ ಮಾಡೋಕ್ಕಾಗ್ತಿರ್ಲಿಲ್ಲ. ನಂದು ಪ್ರತಿ ವಾರ ನಾನು ನಮ್ಮ ತೋಟಕ್ಕೆ ಬರ್ತೀನಿ. ತೋಟದಲ್ಲಿ ನಾನು ಏನೇನು ಕೆಲಸ ಮಾಡ್ತೀನಿ ಅದನ್ನು ಎರಡು ಪಾರ್ಟು ಅಥವಾ ಮೂರು ಪಾರ್ಟಲ್ಲಿ ವೀಡಿಯೋನ ಹಾಕ್ತೀನಿ. ಎಲ್ಲರೂ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನನಗೂ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ತೋಟದಲ್ಲಿ ನಾನು ಏನೇನು ಕೆಲಸ ಮಾಡ್ಬೋದು, ಇದಕ್ಕೆ ಏನೇನು ಹಾಕ್ಬೋದು, ಕಮೆಂಟ್ ಮೂಲಕ ನಿಮ್ಮ ಸಜೆಷನ್ನ ತಿಳಿಸಿ. ಸೊ ಇವತ್ತು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನಾನು ಇವತ್ತು ಬಂದಿರೋದು ನಮ್ಮ ತೋಟದಲ್ಲಿ ಕಾಯಿ ಕೀಳ್ಸೋಕ್ಕೆ. ಸೊ ನಮ್ಮ ತೋಟದಲ್ಲಿ ಕಾಯಿ ಬಂದಿತ್ತು, ಕಾಯಿ ಕೀಳ್ಸೋಕ್ಕೆ ಬಂದಿದ್ದೆ. ಸೊ ನಮ್ಮ ಅಣ್ಣ ಬಣ್ಣ ಆಲ್ರೆಡಿ ಕಾಯಿ ಕೀಳೋಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ಸೊ ನಾವು ಕಾಯಿ ಕೀಳ್ಸೋದು ಗಣ್ಮಲ್ಲಿ. ಮೊನ್ನೆ ಹಂಗೆ ನಮ್ಮ ತೋಟದಲ್ಲಿ ವಿಪರೀತ ಸೋಗೆಗಳು ಬೇರೆ ಬಿದ್ದಿದ್ದಾವೆ. ಒಂದು ವಾರ ಬೇಸಿಗೆ ಬೇರೆ ಅಲ್ವಾ, ಒಂದು ವಾರಕ್ಕೆ ಎಷ್ಟು ಬೇಕಷ್ಟು ಬಿದ್ದುಬಿಟ್ಟಿದ್ದಾವೆ.
ಕಾಫಿ
ಅಣ್ಣ ಇನ್ನೂ ಕಾಫಿ ಕುಡ್ದಿಲ್ಲ.
ನಾ ಕುಡ್ಕೊಂಬಂದೆ.
ನಾನು ನೀನು ಎಂಟು ಗಂಟೆಗೆ ಬರ್ತೀಯ ಅಂದ್ಬಿಟ್ಟು ಎದ್ದನ್ ಎದ್ದಂಗೆ ಸುಮ್ಮ ಬಂದೆ ಮಕ್ ನೀರಕ್ಕಂದು. ನೀನು ನೋಡ್ರೆ ನಾನು ಬಂದು ನಿನಗೆ ಕಾಲ್ ಮಾಡೋಣ, ನೀನು ನನಗೆ ಒಂದು ಕಾಲ್ ಮಾಡಿದೆ.
ಎರಡು ಸಲ ಮಾಡಿದೆ.
ಹ್ಞೂ, ಅದು ಗಾಡಿ ಓಡಿಸ್ಕೊಂಡ್ ಬರ್ತೇನೆ ನಾನು ಚಳಿಲಿ, ಗೊತ್ತೇ ಆಗಿಲ್ಲ ನೀನು ಫೋನ್ ಮಾಡ್ರೆ ನನಗೆ. ಆಮೇಲೆ ಏನಲ್ಲ ನಮ್ಮ ಇಷ್ಟೊತ್ತೆಲ್ಲ ಹೊಡ್ಕೊಂತೈತಲ್ಲ ಅಂದ್ಬಿಟ್ಟು ನೋಡಿದೆ. ಕಾಯಿ ಅಣ್ಣ ಕೆಡತ್ತೀರು ಬೋರ ಅನಕ ಕರೆಂಟ್ ಇದೆ ನೋಡ್ಕೊ ಬರ್ತೀನಿ. ಓ, ತೋಟದಲ್ಲಿ ತೆಂಗಿನ ಗರಿ ಮೊಟ್ಟೆ ಗರಿಗಳಂತೂ ವಿಪರೀತ ಬಿದ್ದು ಒದ್ದಾಡ್ತಿದ್ದಾವೆ. ಸೊ ಎತ್ ಮಡಗ್ಬೇಕು, ಎಲ್ಲ ಎತ್ತಾಕ್ಬೇಕು. ಇನ್ನೂ ಆರೂವರೆ ನೋಡೋರೆ ಫಾಗ್ ಇನ್ನು ಈ ರೇಂಜಿಗೆ ಕಾಣ್ತಾ ಇದೆ. ಹಾಂ, ಆದ್ರೆ ಈ ಕಳ್ಳರಿಗೆ ಸುಳ್ರಿಗೆ, ಹಾಂ, ಬೇರೆಯವ್ರ ತೋಟ ಅಡ್ಡಾಡೋರಿಗೆ ಅವರಿಗೆ ಚಳಿನೂ ಇಲ್ಲ, ಎಂಥದ್ದು ಇಲ್ಲ. ಹಾಂ, ನೋಡಿ ಇಲ್ಲಿ ಯಾರೋ ಬರ್ತಾರೆ ತೋಟದಲ್ಲಿ, ಓನರ್ಗಳು ಥರ ಕುತ್ಕೊಂಡು ಕಡ್ಡಿ ಸಿಗಿತಾರೆ. ಈ ಥರ ಕಸನ ಸೈಡಿಗೆ ತೆಗ್ದಾಕ್ ಹೋದ್ರೆ ನಮ್ಗೆ ಅನ್ಕೊಂಡು ನಾವು ಇದು ಅಚ್ಕೇಡ್ ಮಾಡೋಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬರ್ತೀವಿ, ಹಾಳು ಮಾಡಿ ಹೋಗ್ತಾರೆ. ಬೇಸಿಗೆ ಆಗಿರೋದ್ರಿಂದ ವಿಪರೀತ ಗರಿಗಳು ಬೀಳ್ತವೆ. ನೋಡಿ, ಇದು ನಂದು ಎರಡೂವರೆ ಎಕರೆ ತೋಟ. ಇದಕ್ಕೆ ಏನೇನೋ ಮಾಡಬೇಕು ಅನ್ನೋದು ಆಸೆ, ಆದರೆ ದುಡ್ಡಿಲ್ಲ. ಇರೋ ಬಂಡವಾಳ ಎಲ್ಲ ತೋಟಕ್ಕೆ ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ಏನು ಉಪಯೋಗ ಆಗೋಂಥದ್ದನ್ನು ಮಾಡ್ಬೋದು, ನಿಮ್ಮ ಸಜೆಷನ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ ನನಗೆ ತುಂಬ ಮುಖ್ಯ ಆಗುತ್ತೆ. ಸೊ ನನಗೆ ಇದ್ರ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ, ಝೀರೋ ನಾಲೆಡ್ಜಲ್ಲಿ ಇದ್ರ ಎಂಟ್ರ್ ಆಗಿದ್ದೀನಿ. ಸೊ ಹಂಗೇನೆ ಅಪ್ಪ ಮಾತಾಡೋಕೆ ಕಷ್ಟ ಆಗ್ತಿದೆ ಅಷ್ಟು ಚಳಿ. ಸೊ ನಾವೇ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ.
ಇದು ನಮ್ಮ ಸ್ಟಾರ್ಟ್ರು, ಆಟೋ ಆನ್ ಮಾಡಿಬಿಟ್ಟಿದ್ದೀನಿ. ಕರೆಂಟ್ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ನಮ್ಮ ಜನ ಹೆಂಗೆ ಅಂದರೆ, ಯಾವ ನಾಳಾಗೋದ್ರೇನು ನಾವು ನೆಟ್ಟಿಗಿರಬೇಕು ಅಂತ. ನೀವು ನನ್ನ ಹತ್ರ ಕಿತ್ಕೊಂಡ್ರೆ ನಾಳೆ ದಿವಸ ಭಗವಂತ ನಿಮ್ಮ ಹತ್ರ ಕಿತ್ಕೊಂತಾನೆ. ಬಂದ್ಬಿಟ್ಟಿದ್ದಾವೆ ಕಾಯೆಲ್ಲ ನೋಡಿ. ಇಂಥ ಸಸಿಗಳೆಲ್ಲ ಅವರೇ ಅವರೇ ಬಂದು ಈ ಸೋಗೆ ಗರಿಮ ಅದನ್ನೇ ಗಣದ ಥರ ಮಾಡ್ಕೊಳ್ಳೋದು, ಕಿತ್ಕೊಂಡು ಹೋಗೋದು ಮಾಡ್ತಾರೆ. ಅದಕ್ಕೆ ತುಂಬ ಹೊಟ್ಟೆ ಉರಿಯುತ್ತೆ. ಸೊ ನಮ್ಮ ತೋಟ ನೋಡ್ಕೊಳೋದಿಲ್ಲ, ನೋಡ್ಕೊಳಕ್ಕೆ ಬೇಕಷ್ಟು ಜನ ಬರ್ತೀವಿ ಅಂತಾರೆ, ಅವ್ರಿಗೆ ಕೊಡೋಕೆ ನನಗೆ ಬೇಜಾರು. ಮುಂಚೆ ಈ ತೆಂಗಿನ ಗರಿಗಳು ಇವನ್ನೆಲ್ಲ ಗುಡ್ಡೆ ಹಾಕಿ ನೀಟಾಗಿ ಒಂದು ಕಡೆ ಹಾಕ್ಬಿಟ್ಟು ಹೋಗ್ತಾ ಇದ್ದೆ. ಈಗ ಹಾಕ್ಬಿಟ್ಟು ಹೋಗಲ್ಲ. ಯಾಕಪ್ಪ ಅಂದರೆ ನಾನು ಹಾಕ್ಬಿಟ್ಟು ಹೋದಷ್ಟು ಅವ್ರು ಅಲ್ಲೇ ಕೂತ್ಕೊಂಡು ಕಡಿ ಸಿಗುತ್ತಾರೆ, ಅದನ್ನು ನೀಟ್ ಕೂಡ ಮಾಡಿಕ್ಕಲ್ಲ. ಅವನ್ನೆಲ್ಲ ತಗ್ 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 ತೆಗ್ದು ತೋಟದಲ್ಲಿ ಎಸಾಕಿ ಹೋಗ್ತಾ ಇರ್ತಾರೆ ಹಂಗೇನೆ. ಫಸಲೇ ಇಲ್ಲ ಕಣ್ರಿ ಬೇಸಿಗೆ ಈ ಟೈಮಲ್ಲಿ ಕಾಯಿಲಿ ಅಷ್ಟು ಫಸಲು ಬರೋಲ್ಲ. ಏನಕ್ಕಪ್ಪ ಅಂದರೆ ಇದನ್ನ ಬೇಸಿಗೆ ಕಾಲ, ಈ ಟೈಮಲ್ಲಿ ಕೂಳೆಕಾಯಿ ಅಂತ ಕರಿತೀವಿ ನಾವು. ಈ ಟೈಮಲ್ಲಿ ಜಾಸ್ತಿ ಫಸಲಿರಲ್ಲ. ಇವಾಗ ಎಲ್ಲ ಎಳ್ನೀರು. ಹಾಂ ನೋಡಿ ಇಲ್ಲಿ ನಾಯಿಗಳ ಕಾಟ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಈ ಮೊಟ್ಟೆ ಕೋಳಿದು ಫಾರಮ್ ಇದೆ. ಅಲ್ಲಿ ಸತ್ತು ಕೋಳಿ ಅಕಸ್ಮಾತ್ ಮೋಸ್ಟ್ಲಿ ಅಲ್ಲಿ ಏನಕ್ಕಾರ ಹಾಕಿರ್ತಾರೆ ಚೆಕಿಂಗಿಗೆ ಅಥವಾ ಅಬ್ಸರ್ವೇಷನ್ಗೆ ಏನಕ್ಕಾದ್ರೂ. ಸೊ ಅಂಥ ಕೋಳಿಗಳನ್ನ ನಾಯಿಗಳು ಎತ್ಕೊಂಬಂದು ಎಲ್ಲಿ ನಮ್ಮ ತೋಟದಲ್ಲಿ ಅಥವಾ ಸುತ್ತಮುತ್ತ ತೋಟಗಳಲ್ಲಿ ಇದು ತಿಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತವೆ. ಇಲ್ಲಿ ಹಣ್ಣಿನ ಬೆಳೆ ಅಥವಾ ತರಕಾರಿ ಬೆಳೆಗಳನ್ನ ಮಾಡೋದು ತುಂಬ ಕಷ್ಟ. ಏನಕ್ಕಪ್ಪ ಅಂದರೆ ನಮ್ಮ ಕಡೆ ಪ್ರಾಣಿಗಳ ಕಾಟ ಜಾಸ್ತಿ, ಎಸ್ಪೆಷಲಿ ಕರಡಿಗಳು, ಹಂದಿಗಳು ಜಾಸ್ತಿ. ಇತ್ತೀಚೆಗೇನೋ ಚಿರತೆಗಳಿದ್ದಾವೆ ಅಂತಾರೆ, ನಾವು ನೋಡಿಲ್ಲ, ಯಾಕಂದರೆ ನಾವು ಬರೋದೇ ಭಾನುವಾರ ಒಂದು ದಿನ. ಹಂಗಾಗಿ ತುಂಬ ಕಾಯಿಗಳು ಬಿದ್ದೇ ಹೋಗಿದ್ದಾವೆ. ನಾವು ಇಲ್ದಿರೋ ಥರ ಇಲ್ದಿದ್ದಕ್ಕೂ ಅದಕ್ಕೂ ಬೆಳಗ್ಗೆ ಹೊತ್ತು ಬಂದು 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 ಎಲ್ಲ ಹೊತ್ಕೊಂಡು ಹೋಗ್ತಾರೆ, ಏನೂ ಬಿಡಲ್ಲ. ತುಂಬ ಕಷ್ಟ ಹಳ್ಳಿ ಕಡೆ. ಅದನ್ನು ಜಗಳನೂ ಮಾಡೋಕ್ಕಾಗಲ್ಲ, ಬಿಡೋಕ್ಕೂ ಆಗಲ್ಲ. ಸರಿ ಆಯಿತು ಓಕೆ ನೀವು ಹೇಳಿದ್ದೆ ಸರಿ ಕಣಪ್ಪ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕಷ್ಟೆ. ಅಷ್ಟು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಬನ್ನಿ ಕಾಯಿ ಕೇಳೋದು ನೋಡೋಣ. ಇವರು ನಮ್ಮ ಹೊನ್ನಪ್ಪ ಅಂತೇಳಿ ನಮ್ಮೂರಲ್ಲಿ. ಇವರು ಪ್ರತಿದಿನ ಗಾರ್ಮೆಂಟ್ಸಲ್ಲಿ ಕೆಲಸಕ್ಕೆ ಹೋಗ್ತಾರೆ. ಭಾನುವಾರ ಈ ಕೆಲಸ ಮಾಡ್ತಾರೆ ಮನೆ ಹತ್ರ ಇದ್ದಾಗ. ನಾವು ಸಂಡೇ ಒಂದಿನ ಬರೋದ್ರಿಂದ ನಮಗೆಲ್ಲ ಇವರು ತುಂಬ ಉಪಯೋಗ ಆಗ್ತಾರೆ. ಅಣ್ಣ ಕಾಯಿ ಬಂದಿರೋ ಅಂತವನೇ ಕೆಡವು.
ಬಂದಿರೋನೇ ಕೊಡ್ತಾನೆ.
ಹಾಂ, ಮತ್ತೆ ದಿಗಡು ಪಗಡೆಲ್ಲ ಕೆಡವು. ಯಾಕೆಂದರೆ ನೋಡಿ ಇವತ್ತು ಕಾಯಿ ಕೊಡೋಕ್ಕೆ ಅಂತ ಈ ಥರ ಕೆಡವಿದಾನೆ ಅನ್ಬಾರ್ದು, ಸರಿನಾ?
ಯಾರಿಗೆ ಕೊಡೋದು?
ಅವ್ನು ನಮ್ಮ ನನ್ನ ತಮ್ಮನೇ ತಗೊಂಡು ಹೋಗ್ತಾನೆ. ಆದ್ರೂ ನಾಳೆ ದಿವಸ ಇದಾಗ ಮಾತಾಡಂಗಿರ್ಬಾರ್ದು ಯಾರು, ಆಯ್ತಾ?
ಆಯ್ತಾ, ನೋಡ್ಬೇಕು ನೀನೇ.
ಹಾಂ, ತಲ್ಪಕ್ಕಬೇಕಾ ಇದಕ್ಕೆ?
ಇದಕ್ಕಿನ ಒಳ್ಳೆ ಕಾಯ್ಬೇಕಂತ ಬಂದಿಲ್ಲ ಒಬ್ಬ. ಮತ್ತೆ ಏನಾಗ ಯಾವ್ದೋ ಒಂದೊಂದು ಮಿಸ್ ಬೀಳ್ತವೆ.
ಯಾಕಂದ್ರೆ ಅವ್ನು ಕೊಬ್ಬರಿಗೆ ಹಾಕಂತ ನಮ್ಮನೇಲಿ ಕೊಬ್ಬರಿಗೆ ಹಾಕಕ್ಕೆ ಜಾಗ ಇಲ್ಲ. ಅದಕ್ಕೆ ನಾನು ಯಾರು ನೋಡ ಕೊಡೋಣ ಅಂತೀನಿ, ನೋಡು ಒಂದೇ. ಅದಕ್ಕೆ ಬೇರೆ ಯಾಕೆ ಕೊಡ್ತೇವೆ ಬಿಡು, ನಾನೇ ತಂತೀನಿ.
ನಿನ್ನೆ
ಅವ್ನು ಎಷ್ಟಾರ ಕೊಡ್ಲಿ ತಮ್ಮ ಅಂತ ಪ್ರತಿ ದಿವಸ ಬಂದು ನಿಂತ್ಕೊಂತಾನೆ. ಪ್ರತಿದಿನ ನಾನು ಬಂದ ಪ್ರತಿ ವಾರನೂ ಬಂದು ಬಾ ಕರ್ಕೊಂಬರ್ತಾನೆ ರಾತ್ರಿ ಹೊತ್ತು ಬಂದು. ಅವ್ನು ಎಷ್ಟಾರ ಕೊಡ್ಲಿ ಅಲ್ವಾ? ಭಾಳ ಕಷ್ಟ ಗಣಿನಲ್ಲಿ ಕಾಯಿ ಕೆಡಬೋದು. ಮೇಲೆ ಬಂದ್ಬಿಡ್ತವೆ, ಗಣಿನ ಜೊತೆಗೆ ಬಂದು ತಲೆ ಮೇಲೆ ಬಿದ್ದು ಏಟ್ ಮಾಡ್ಕೊಂಡಿರೋ ಎಷ್ಟು ಜನ. ಅಯ್ಯೋ ಹಾಂ ಓಕೆ.
ಇಲ್ಲ ಎಳ್ಳೆ ಇರೋದು ಆ ತೊಟ್ಟಿಲಿ ಎಣ್ಣೆಗೆ.
ಇದ್ದು ಕಾರಣ ಬಿದ್ದವೆ, ಬಿದ್ದಿದಾವೆ ಸುಮಾರು. ಓ ಎಲ್ಲ ಒರಿಜಿನಲ್ ಓನರ್ಗಳು ಬಂದು ಬಂದು ತಗೊಂಡು ಹೋಗ್ತಾರೆ. ಅದ್ರಲ್ಲಿ ಇಲ್ಲಿ ತೋಟದ ಓನರ್ಗಳು ಕಡಿ ಸಿಗೋದು ಜಾಸ್ತಿ ಆಗ್ಬಿಟ್ಟಾರೆ. ಅದು ಯಾರು ಅಂತ ಗೊತ್ತಿಲ್ಲ. ಮಿಸ್ ಆಗಿ ಗ್ರಾಚಾರ ಕೆಟ್ಟ ಕೈ ಸಿಗಾಕಬೇಕು. ದೇವಸ್ಥಾನದ ಕರ್ಕೊಂಡು ನಿಲ್ಲಿಸ್ತೀನಿ ನೆಚ್ಕಡೆ. ಹಿಂಗೆ ಕುತ್ಕೊಂಡ್ರೆ ಆಗಲ್ಲ, ವಿಡಿಯೋ ಮಾಡ್ಕೊಂಡಿದ್ರೆ ಯಾರು ಬಂದು ನನ್ನ ಕೆಲಸ ಮಾಡ್ಕೊಡಲ್ಲ. ಬನ್ನಿ, ಕಾಯಿಗಳನ್ನ ಒಂದ್ ಕಡೆ ಗುಡ್ಡೆ ಹಾಕ್ಬೇಕು. ನನ್ನ ತಮ್ಮ ಟ್ರ್ಯಾಕ್ಟರ್ ತಗೊಂಡ್ ಬರ್ತಾನೆ.
ಡೇಟ್ ಎಷ್ಟು ಸುನಿ?
ಅಣ್ಣ ಇಪ್ಪತ್ತೊಂದು.
ಇಪ್ಪತ್ತೊಂದ ನೆಕ್ಸ್ಟ್ ಮಂತ್ ಇಪ್ಪತ್ತೊಂದಕ್ಕೆ ಒಂದು ತಿಂಗಳು, ಹದಿನೈದು ದಿನ ಹದಿನೈದು ದಿನ ಇಪ್ಪತ್ತು ದಿನ ಕೆಡ್ಸ್ಬಿಡು, ಸರಿನಾ?
ಹ್ಞೂ ತಿಂಗಳ ಮೇಲೆ ಹೌದಾ? ಬಂದ ಮತ್ತೆ ಬರ್ತಾವ, ಮತ್ತೆ ಬರ್ತಾವ.
ಹ್ಞೂ, ಒಂದೂವರೆ ತಿಂಗಳಿಗೆ. ಹ್ಞೂ,
ಹಾ ಹ್ಞೂ ಆಯ್ತು, ಒಂದೂವರೆ ತಿಂಗಳು ಆಯ್ತು. ಅದಕ್ಕೆ ಬಂದು ಇವತ್ತು ಕೆಡವಂದಿದ್ದು ನಿನ್ಗೆ ಹೋದಾರ್ಲೆ ಕೆಡಬೇಕಿತ್ತು.
ಒಂದೂವರೆ ತಿಂಗಳಿಗೆ ಕರೆಕ್ಟಾಗಿ ಕೆಡ್ಸು.
ಹಾ
ಡೇಟ ಕರೆಕ್ಟಾಗಿ ಇಟ್ಕೊಂಡಿರು.
ಅದೇ ಅದೇ ಹೋದ ತಿಂಗಳು ಎರಡನೇ ತಾರೀಕು ಕೆಡವಿತ್ತು.
ಇವತ್ತಿನ ಎರಡನೇ ತಾರೀಕು ಅಲ್ಲಿ ಎಷ್ಟು ದಿನ ಆಯ್ತದೆ
ಹಾ ಇವತ್ತು ಇಪ್ಪತ್ತೊಂದೊಂದು ತಿಂಗಳ ಮೇಲೆ ಹತ್ತೊಂಬತ್ತು ದಿನ ಆಯ್ತು,
ತಿಂಗಳ ಮೇಲೆ?
ಇಪ್ಪತ್ತು ದಿನ. ಮನೆ ಒಂದೊಳ್ಳೆ ಸನ್ಸೆಟ್ ನೋಡೋಣ. ನೀನ್ ಯಾಕೆ ಕೊಡ್ತಾರಣ? ಅವ್ರವ್ರ ಮನೆ ಬಂಗ ಅವ್ರಿಗೆ ಇರುತ್ತೆ. ಹತ್ತು ರೂಪಾಯಿ ಇಲ್ಲ ಅಂದ್ರೆ ಯಾವನೂ ಕೊಡಲ್ಲ. ಬರಬೇಕಾ ಬಂದು ನಾವೇನೋ ಮಾಡೋ ಕೆಲ್ಸಕ್ಕೆ ಮಾತಾಡೋನು. ಯಪ್ಪ ಅವ್ರು ಏನೋ ಕೋಟಿ ದಬಾಕಿ ಸಾಧನೆ ಮಾಡೋ ತರ ಬಂದು ಮಾತಾಡ್ತಾರೆ. ಈಗ ಇನ್ನೂ ಒಂದ್ ಮಾತಾಡ್ತೀನಿ, ನಮ್ ಕಷ್ಟನ ನೋಡ್ಕೊಂಡು ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡ್ ಬಂದಿರ್ತಾರಲ್ಲ ಅವ್ರು ಬೇಕಾದ್ರೆ ಇವತ್ತು ಚೆನ್ನಾಗಿಲ್ಲ ನಮ್ಮ ಬಗ್ಗೆ ಮಾತಾಡಲ್ಲ. ಏನ್ ಅದತಾನೇ ಇದ್ದು ಏ ಅವನೇನ್ ಮಾಡ್ತಾನೆ ಬಿಡ್ಲಾ, ಅವನ್ ಕೈಲೆಲ್ಲ ಆಗತ್ತೆ ಅಂದ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನಾನು ಎಲ್ಲ ಕೆಲಸನ ಮಾಡಿನೇ ಇಲ್ಲಿಗೆ ಬಂದಿದ್ದು ಗರ್ಡಿಂಗಿರಿಗೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅವಾಗೆಲ್ಲ ಸ್ಕೂಲು ಕಾಲೇಜ್ ಟೈಮ್ಗಳಲ್ಲೆಲ್ಲ ಎಲ್ಲ ಕೆಲಸನೂ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ನಮ್ಮ ಅಜ್ಜಿ ನನ್ನ ಹತ್ರ. ಅಯ್ಯೋ ನಮ್ಗೆ ಆ ಟೈಮಲ್ಲಿ ಹಾ
ಆದ್ರೆ ನಿಮ್ಮ ಅಜ್ಜಿ ಆದ್ರೆ ನಿಮ್ಮ ಅಜ್ಜಿ ಆಶೀರ್ವಾದ ಮಾಡಿರ್ತಲ್ಲ.
ಈ ಅಜ್ಜಿ ಅಲ್ಲ, ನಮ್ಮ ತಾಯಿಯವ್ರ ತಾಯಿ, ನಾನು ಅಲ್ಲಲ್ಲ ಇದ್ದಿದ್ದು.
ಹೇಳಿ
ಹಾ ಎಲ್ಲ ಕೆಲಸನೂ ಮಾಡಿಸ್ಬಿಟ್ಟವ್ರೆ. ಅಯ್ಯೋ ಕಾಲೇಜ್ ಬೆಳಿಗ್ಗೆನೆ ಎತ್ತೋಟಕ್ಕೆ ಹೋಗ್ಬೇಕು. ಇವಾಗ ಚಳಿ ಅಂತ ಮಲಗ್ತೀವಿ. ಯಾವಾಗಿನ ಚಳಿ ಅಂತ ಮಲಗ್ಲಿಲ್ಲ, ಮಲಗಿದ್ರೆ ಸ್ಕೂಲ್ಗೆ ಹೋಗಕ್ಕೆ ಕಾಲೇಜಿಗೆ ಹೋಗಿ ಟೈಮ್ ಆಗೋಗ್ಬಿಡೋದು ಮಲಗ್ಬಿಟ್ರೆ. ನಮ್ಮ ಅಜ್ಜಿ ಎದ್ದಳವ್ರಿಗೂ ಬಿಡ್ತಿರಲ್ಲ, ಐದು ಗಂಟೆನೇ ಶುರು ನೋಡಿ. ಇವಾಗ ನಮ್ಮ ತೋಟದಲ್ಲೇ ಗರಿಗಳನ್ನ ಯಾವನಾರ ಸಿಕ್ಕೊಂಡು ಹೋಗ್ಲಿ ಅಂತ ಬಿಸಾಕ್ ಹೋಗ್ತೀವಿ. ಅವಾಗ ಇಷ್ಟು ಗರಿಗೆ ಅಯ್ಯೋ ಎಷ್ಟು ಹೊಡೆದಾಟ ಏನೇನು ಬೆಳ್ ಬೆಳಿಗ್ಗೆನೆ ಆ ತೋಟದಿಂದ ಕದಿ ಈ ತೋಟದಿಂದ ಕದಿ ಎಲ್ಲ ಕೆಲಸನೂ ಮಾಡ್ಬಿಟ್ಟಿದೀವಿ. ಆದ್ರೆ ಅವೆಲ್ಲ ಮಾಡಿ ಇಲ್ಲಿ ಬಂದಿದೀವಲ್ವ, ಇಲ್ಲಿ ಏನು ಮಾಡ್ತಿರ್ಲಿಲ್ವಲ್ಲ. ಈ ಇಲ್ಲಿ ಜ ನೋಡ್ರೆ ಏನ್ ಅನ್ಕೊಂಡ್ರೆ ಅವ್ನಿಗೇನು ಬರಲ್ಲ, ಸುಮ್ಮನೆ ಏನೋ ಜಮೀನಲ್ಲಿ ಮಾಡ್ತೀನಿ ದಬಾಕ್ತೀನಿ ಅಂತ ಬರ್ತಾನೆ ಅನ್ನೋ ಜನರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅಣ್ಣ ಎಳ್ಳಷ್ಟು ಇಷ್ಟ ಇಲ್ಲ ಬೆಂಗಳೂರಲ್ಲಿ. ಆದ್ರೆ ಬದುಕಬೇಕು. ಈಗ ಏಕ್ದಮ್ ತೋಟ ನಂಬ್ಕೊಂಡು ಊರಿಗೆ ಬರಕ್ಕಾಗಲ್ಲ ನೋಡಿ. ಈ ತರ ಮಳೆಗಾಲ ಇಷ್ಟು ಐದೈದು ಆರಾರು ತರ ತೆಂಗಿನ ರೋಗ, ಈ ಫಸಲೇ ಇಲ್ಲ. ಏನಪ್ಪ ನಂಬ್ಕೊಂಡು ಊರಿಗೆ ಬರ್ತೀಯಾ? ಇಷ್ಟು ಇರೋದ್ ನೋಡ್ರೆ ಪೂರ್ತಿ ಬೌಂಡ್ರಿ ಎರಡೂವರೆ ಎಕರೆ ಇರೋದು ಐವತ್ತು ತೆಂಗಿನ ಮರ. ಆ ಒಂದ್ ಮರಕ್ಕೆ ಹತ್ತು ಕಾಯಿ ಬಿದ್ರು ಐನೂರು ಕಾಯಿ, ಯಾವ್ದು ಹತ್ತು ಕಾಯಿ ಬೀಳ್ತಾವ? ಹೋದ್ ತಿಂಗ್ಳು ಬಿದ್ದಿದ್ದೆ ಇನ್ನೂರ ಐದು, ಈ ತಿಂಗ್ಳು ಎಷ್ಟು ಬೀಳ್ತಾವೋ ಗೊತ್ತಿಲ್ಲ.
ಹಿಂಗಿರುವಾಗ ಏನೋ ಅಲ್ಲೂ ಬಿಡಬಾರ್ದು, ಇದನ್ನು ಹಾಳಾಗೋಗುತ್ತಲ್ಲ ಅಂದ್ಬಿಟ್ಟು ಎರಡು ಕಡೆನೂ ಕಾಲಿಟ್ಕೊಂಡು ಮಾಡ್ತಾ, ಎರಡು ದೋಣಿ ಮೇಲೆ ಕಾಲಿಟ್ಕೊಂಡು ಮಾಡ್ತಾ ಇರ್ತೀವಿ. ಆದ್ರೆ ಜನಗಳು ಹೇಳೋದು ಯಾವ ತರ ಅಂದ್ರೆ,
ನಿಮ್ಮ ಬಗ್ಗೆನೇ ಹೇಳ್ತಾರೆ,
ಹಾ ನಾವ್ ಎಷ್ಟು ಕೆಲಸ ಅಲ್ಲಿ ಎರಡೆರಡು ಕೆಲಸ ಮಾಡ್ತಾ ಇದೀವಿ, ಅಲ್ಲಿ ಯಾವನ್ ಕೈ ಕೆಳಗೆ ಕೆಲಸ ಮಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ, ಆದ್ರೆ ವಿಧಿ ಇಲ್ಲ.
ಮಾಡ್ಲೇಬೇಕು.
ಹೌದು, ಸಂಬಳ ಕೊಡ್ತಾರೆ, ನಾವು ಕೆಲಸ ಮಾಡ್ಬೇಕಷ್ಟೇ, ನಮ್ ಕರ್ತವ್ಯ ಅದು. ಆ ಕೊಡೋ ಸಂಬಳಕ್ಕೆ ನಾನು ಕೆಲಸ ಮಾಡ್ಬೇಕು, ಮನೆಗೆ ಬರ್ಬೇಕು ಅಷ್ಟೇ ಕೆಲಸ. ಅಲ್ಲಿ ಬಿಟ್ಟು ಬೇ ಊರಿಗೆ ಬಂದ್ವಾ ಅವತ್ ನಾವು ರಾಜರು, ಯಾವನ್ ಕೈ ಕೆಳಗಡೆನೂ ಕೆಲಸ ಮಾಡಂಗಿರಲ್ಲ, ಏನೂ ಇಲ್ಲ. ಏನಣ್ಣ
ಆದ್ರೆ ನಾವು ಮಾಡ್ತಿದೀವಿ ಪಾಪ.
ಮಾಡ್ಬೇಕಣ್ಣ, ಏನು ಮಾಡಂಗಿಲ್ಲ. ಈಗ ನಿಂದು ಜೀವನ ನಡಿಬೇಕಲ್ವಾ?
ಹೌದು, ಈ ಮನೆ ತಪ್ಪು ಯಾರ ಪಾಪ?
ಯಾರಣ್ಣ ಮನೆ ತಗ ಕೂತ್ಕೊಂಡ್ರೆ ಹತ್ತು ರೂಪಾಯಿ ಕೊಡಲ್ಲ. ಈಗ ನನಗೆ ಬೆಂಗಳೂರಿಂದ ಬಂದೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಎಲ್ಲರೂ ಏ ಸುಸ್ತಾಗಲ್ವಾ, ಏನಕ್ಕೆ ಹೋಗ್ತೀಯಾ ಹಂಗೆ ಹಿಂಗೆ ಅಂತಾರೆ. ಅಲ್ಲಿ ದಿನವೆಲ್ಲ ಮಲ್ಕೊಂಡಿರ್ಬೇಕಷ್ಟೇ ಅಲ್ವಾ? ಅಲ್ಲಿ ಯಾರ್ದೋ ಕೈ ಕೆಳಗಡೆ ಇಷ್ಟ ಇಲ್ದಲೆ ವಾರವೆಲ್ಲ ಕೆಲಸ ಮಾಡಿರ್ತೀವಿ, ಅವ್ರು ಹೋಗ್ತಾರೆ.
ನಿಮ್ಮ ಮನೆ ಕೆಲಸ ಹೋಗಲ್ಲ ಪಾಪ, ಹೋಗ್ತಾರ
ಹ್ಮ್ ಈಗ ಭಾನುವಾರ ನಮ್ ತೋಟದಲ್ಲಿ ನಮ್ಗೆ ಇಷ್ಟಪಟ್ಟಂಗೆ ನಾವು ಕೆಲಸ ಮಾಡೋದು ಸರಿ ಅನ್ಸುತ್ತಲ್ಲ. ಸೊ ಅದಕ್ಕೆ ನಾನು ಊರಿಗೆ ಬಂದು ನನಗೆ ನನ್ಗೆ ಏನೋ ಅಲ್ಲಿ ಏನೇ ಆಗ್ಲಿ, ಬರೀ ಬೋರಾನ್ ಮಾಡ್ಕೊಂಡು ಬರೀ ಈ ಡ್ರಿಪ್ಗಳು ಚೆಕ್ ಮಾಡೋದು, ಫೋರ್ಸ್ ಹೆಂಗ್ ಬರ್ತದೆ, ನೀರ್ ಹೆಂಗ್ ಬರ್ತದೆ, ಅದನ್ನೇ ಮಾಡ್ಕೊಂಡಾದ್ರೂ ಹೋಗ್ತೀನಿ ನಾನು. ಎಲ್ಲ ಭಾಳ ಕಷ್ಟದ ಕೆಲಸ. ಒಂದು ಚೂರು ಯಾವ ಮಾಡಿದ್ರು ತಲೆ ಮೇಲೆ ಬಂದ್ಬಿಡುವಂಥದ್ದು ಜಾಸ್ತಿ ಇರುತ್ತೆ.
ಬಂದ ಹಿಡಿಯೋದೇವ.
ಹ್ಮ್ ಕೆಡು ಕೆಡು ಬಿಟ್ರು ಯಾವ ತಗೊಂಡ ಸಾರಿಗೆ ಹಾಕ್ತಾ ತೀರಾ ಅಲ್ವಾ? ಅವ್ರ ಇವ್ರು ತಗೊಂಡು ಸಾರಿಗೆ ಹಾಕ್ತಾವ ಮನೇಲಿ ಸಾರು ನಾ ಉಣ್ಣನ. ತೋಟದಲ್ಲಿರೋ ಕಾಯೆಲ್ಲ ಗುಡ್ಡೆ ಹಾಕ್ಬೇಕು. ನಾನು ಬೇರೆ ಜೋಶಲ್ಲಿ ಎತ್ತೋಟಕ್ಕೆ ಅಂತ ಬಂದೆ, ಅಷ್ಟರೊಳಗೆ ಅಲ್ಲೇ ಬಂದು ಕಾಯಿ ಕೆಡಬಿಡ್ತು ಅಣ್ಣ. ಈಗ ಬೇರೆ ಇದಿಲ್ಲ.
ಹಾಂ ಹಾಂ ಈಗಲೇ ಕೂಡಕ್ಕಾಗತ್ತ, ಇನ್ನು ಮುಂದೆ ಸಿಗ್ತಾ ಇವಾಗ ಇನ್ನೇನು. ಹಾಂ ಆಗ್ಲಿ ಆಗ್ಲಿ. ಹಾಂ ಕೈಯೆಲ್ಲ ಉರಿ. ಒಣಪಣ ಒಂದೆರಡು ಒಳ್ಳೆ ಹಳ್ಳಿ ಕೇಳು. ಈ ವಿಡಿಯೋನ ಮುಗಿಸೋಂಥ ಸಮಯ ಬಂತು. ಇದು part one video. Part two video ಒಂದು ಇನ್ನೊಂದು ಬರುತ್ತೆ. ಪಾರ್ಟ್ ಒನ್ನಲ್ಲಿ ಬರೀ ಕಾಯಿ ಕೆಡವಿದ್ದು, ಕಾಯಿ ಗುಡ್ಡೆ ಹಾಕಿದ್ದು, ಕಾಯಿ ಒತ್ತಾಕಿದ್ದು ಇದೇ ವಿಡಿಯೋ ಬರುತ್ತೆ. ಪಾರ್ಟ್ ಟು ವಿಡಿಯೋ ಇನ್ನೊಂದು ಬರುತ್ತೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ವೆಯ್ಟ್ ಮಾಡ್ತಾಯಿರಿ. ಹಂಗೆ ಏನಾದ್ರು ನಮ್ಮ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಮಾಡೋದು ನಮಗೆ ಸ್ಫೂರ್ತಿ ಆಗುತ್ತೆ. Thank you, ಧನ್ಯವಾದಗಳು. ಮತ್ತೆ ಸಿಗೋಣ.